ವಕ್ಫ್ ಮಂಡಳಿ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಅವರ ಪೋಷಕರೊಂದಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದಂದು ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ Mysore ನಗರದ ಜಿಲ್ಲಾ ಮಂಡಳಿಯ ಪ್ರಮುಖ ಕಚೇರಿ ಆವರಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಭವ್ಯವಾಗಿ ನೆರವೇರಿಸಲಾಯಿತು. ಧ್ವಜಾರೋಹಣದ ನಂತರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ವಿಶೇಷ ಗೌರವ ಸಲ್ಲಿಸಲಾಯಿತು. ವಿದ್ಯಾರ್ಥಿಗಳಿಗೆ ಐದು ಸಾವಿರ ರೂಪಾಯಿ ಬಹುಮಾನ, ಪದಕ ಹಾಗೂ ಪ್ರಮಾಣ ಪತ್ರಗಳನ್ನು ನೀಡಿ ಅವರ ಸಾಧನೆಗೆ ಪ್ರೋತ್ಸಾಹ ನೀಡಲಾಯಿತು. ವಿದ್ಯಾರ್ಥಿಗಳು ತಮ್ಮ ಪೋಷಕರೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಅವರಿಗೆಲ್ಲ ಸಮಾನ ಗೌರವ ದೊರಕಿತು. ಕಾರ್ಯಕ್ರಮದಲ್ಲಿ ಮಂಡಳಿ ಅಧ್ಯಕ್ಷರಾದ ಅಜೀಜುಲ್ಲಾ ಅಜ್ಜು, ಮುಫ್ತಿ ತಾಜುದ್ದೀನ್, ವಿವಿಧ ಧರ್ಮಗುರುಗಳು, ವಾರ್ಡ್ ನಂಬರ್ ಒಂಬತ್ತರ ಕಾರ್ಪೊರೇಟರ್ ಸಮಿ ಅಜ್ಜು, ಸುಹೇಲ್ ಬೇಗ್ ಹಾಗೂ ಅನೇಕ ಗಣ್ಯರು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಹಾರೈಕೆ ಸಲ್ಲಿಸಿದರು. ವಿದ್ಯಾರ್ಥಿಗಳನ್ನು ಗೌರವಿಸಿದ ನಂತರ ಮಾತನಾಡಿದ ಮಂಡಳಿ ಅಧ್ಯಕ್ಷ ಅಜೀಜುಲ್ಲಾ ಅಜ್ಜು ಅವರು, ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬುವಂತಹವು. ಸಮಾಜದ ಭವಿಷ್ಯವನ್ನು ಕಟ್ಟಿಕೊಡುವುದು ನಮ್ಮೆಲ್ಲರ ಜವಾಬ್ದಾರಿ. ವಕ್ಫ್ ಮಂಡಳಿಯಿಂದ ಬರುವ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಸೌಲಭ್ಯಗಳನ್ನು ಒದಗಿಸಲು ನಾವು ಬದ್ಧರಾಗಿದ್ದೇವೆ. ಪ್ರತಿ ತಾಲೂಕಿನಲ್ಲಿ ಸಭೆಗಳನ್ನು ನಡೆಸಿ ಮಸೀದಿಗಳು, ಮದರಸಗಳು ಹಾಗೂ ಮುಸ್ಲಿಂ ರುದ್ರಭೂಮಿಗಳ ಸಮಸ್ಯೆಗಳ ಪರಿಹಾರಕ್ಕಾಗಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದರು.
ಒಂದು ಆಶೀರ್ವಾದ ಮಾಡೋಂಥ ಕೆಲಸ ನಮ್ಮ ಧರ್ಮಗುರುಗಳಾದ ಮುಫ್ತಿ ತಾಜುದ್ದೀನ್ ಸಾಬ್ಗಳು, ಆ ಥರ ಎಲ್ಲ ಧರ್ಮಗುರುಗಳು, ಎಲ್ಲ ನಮ್ಮ ಮುಖಂಡರುಗಳು ಕರೆಸಿ ಇವತ್ತು ವಕ್ಫ್ ಮಂಡಳಿ ಕಚೇರಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಮುಂದಿನ ದಿನದಲ್ಲಿ ವಕ್ಫ್ ಮಂಡಳಿಯಿಂದ ಸಿಕ್ಕಂಥ ನಮ್ಮ ಸಮಾಜಿಗೆ ಸವಲತ್ತುಗಳು ನಮ್ಮ Mysore ಜಿಲ್ಲೆಯಲ್ಲಿ ಎಲ್ಲ ಕಡೆ ತಗೊಂಡೋಗಿ ಅವ್ರು ಕೊಡೋಂಥ ಕೆಲಸ ಮುಂದಿನ ದಿನದಲ್ಲಿ ನಮ್ಮ ಮಂಡಳಿ ಮಾಡ್ತದೆ. ಆ ಒಂದು ಯೋಜನೆ ಏನಿದೆ ಅಂದ್ರೆ, ಪ್ರತಿ ತಾಲೂಕಲ್ಲಿ ಒಂದೊಂದ್ಸಲಿ ಪ್ರತಿ ತಾಲೂಕಲ್ಲಿ ಅದೇ ತಾಲೂಕಲ್ಲಿ ಹೆಂಗ್ ಸಭೆ ಮಾಡ್ತಾ ಇದೀವಿ, ನಾವು ಹೋಗ್ತಾ ಇದೀವಿ ಎಲ್ಲ ತಾಲೂಕುಗಳಿಗೆ, ಅಲ್ಲಿ ಏನ್ ಸಮಸ್ಯೆಗಳಿದೆ, ನಮ್ಮ ಮಸೀದಿಗಳದಾಗಿರ್ಬೋದು, ಈದ್ಗಾದಾಗಿರ್ಬೋದು, ಅದೇ ತರ ಕಬ್ರಸ್ತಾನ್ದಾಗಿರ್ಬೋದು, ಮದ್ರಸಾಗಳದಾಗಿರ್ಬೋದು, ನಾವು ಪ್ರತಿ ತಾಲೂಕ್ ಹೋಗಿ ರಿಪೋರ್ಟ್ ತಗೋತಾ ಇದೀವಿ. ಮುಂದಿನ ದಿನದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಈ ತರ ಕಾರ್ಯಕ್ರಮ ಮಾಡೋಂಥದ್ದು ಚಿಂತನೆ ಇದೆ.
ಎಷ್ಟು
Mysore ಇಂದ ಶುರು ಮಾಡಿದೀವಿ ಇವತ್ತು, Mysore ನಗರದಿಂದ. ಮುಂದಿನ ದಿನದಲ್ಲಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ವಿದ್ಯಾರ್ಥಿಗಳಿಗೆ ನಾವೇನ್ ಸವಲತ್ತು ಕೊಡ್ಬೋದು ವಕ್ಫ್ ಮಂಡಳಿಯಿಂದ, ಮತ್ತು ಅಲ್ಲಿರಂತ ಆ ನಮ್ಮ ವಕ್ಫ್ ಮಂಡಳಿ ಆ ಕಬ್ರಸ್ತಾನ ಆಗಿರ್ಬೋದು, ಈದ್ಗಾ ಆಗಿರ್ಬೋದು, ಮಸೀದಿಗಳಿಗೆ ಏನ್ ಅಭಿವೃದ್ಧಿ ಮಾಡ್ಬೋದು ಅಂತೇಳಿ ನಾವು ಪ್ರತಿ ತಾಲೂಕುಗಳಿಗೆ ಹೋಗಿ ಅದೇ ತಾಲೂಕಲ್ಲಿ ಮುಂದಿನ ದಿನದಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಇವಾಗ ಸುಮಾರು ಒಂದು ಐವತ್ತು ಮಕ್ಳು ಕೊಟ್ಟಿದೀವಿ.
Mysore ನಗರಕ್ಕೆ ಐವತ್ತು ಮಕ್ಕಳು ತುಂಬಾ ಕಡಿಮೆ ಅಂತ ಅನಿಸ್ತಾ ಇದೆ.
ಅಲ್ಲ, ಅದು ಇದ್ದಿಲ್ಲ ಹಿಂದೆ, ಈ ಸಲ ಶುರು ಮಾಡಿದೀವಿ, ಹಿಂದೆ ಇವೆಲ್ಲ ಇದ್ದಿಲ್ಲ.
ಹೌದೌದು
ಒಂದು ಚಿಂತನೆ ಮಾಡಿ ಮಕ್ಕಳಿಗೆ ಎಜುಕೇಶನ್ ಮತ್ತು ಆರೋಗ್ಯ ಇಂಪಾರ್ಟೆಂಟ್ ಅಂತೆ ಒಂದ್ ತಿಂಗಳಾಗಿದೆ ನಾವು ಚಾರ್ಜ್ ತಗೊಂಡಿಲ್ಲ. ನಾವು ವಕ್ಫ್ ಮಂಡಳಿಯ ನಮ್ಮ ಆದಾಯದಲ್ಲಿ ಎಲ್ಲೆಲ್ಲಿ ನಮ್ಮ ವಕ್ಫ್ ಮಂಡಳಿ ಪ್ರಾಪರ್ಟಿ ಇದೆ, ಆ ಆದಾಯದಲ್ಲಿ ಅಲ್ಲಿ ಇರೋಂಥ ಕಮಿಟಿಗಳ ಜೊತೆ ಮಾತಾಡಿ, ನಮ್ಮ ವಕ್ಫ್ ಮಂಡಳಿ ಆದಾಯ ಇರೋಂಥ ಕಮಿಟಿಗಳ ಜೊತೆ ಮಾತಾಡಿ, ಆ ಕಮಿಟಿ ಮುಖಾಂತರ ವಕ್ಫ್ ಮಂಡಳಿ ಕೊಟ್ಟಿರೋದು ಇವತ್ತು.
ಸರ್, ಈಗ Mysore ಜಿಲ್ಲಾದ್ಯಂತ ಅಥವಾ Mysore ನಗರದಲ್ಲಿ ವಿಶೇಷವಾಗಿ ಎನ್ ಆರ್ ಕ್ಷೇತ್ರದಲ್ಲಿ S L C P U ನಲ್ಲಿ ನಮ್ಮ ಮಕ್ಕಳು, ಮುಸ್ಲಿಂ ಮಕ್ಕಳು ಡ್ರಾಪ್ ಔಟ್ ಆಗ್ತಾ ಇದ್ದಾರೆ. ಅದ್ರ ಬಗ್ಗೆ ವಕ್ಫ್ ಮಂಡಳಿ ಕ್ರಮ ತಗೊಳ್ತಾರೆ?
ಇಲ್ಲ, ಮುಂದಿನ ದಿನದಲ್ಲಿ ಅದೆಲ್ಲ ಚಿಂತನೆ ಇದೆ. ನಮ್ಮ ಮೌಲಾನಾ ಆಜಾದ್ ಮೈನಾರಿಟಿ ಶಾಲೆಗಳು ಎಲ್ಲೆಲ್ಲಿದೆ, ಉರ್ದು ಶಾಲೆಗಳು ಎಲ್ಲೆಲ್ಲಿದೆ, ಇಲ್ಲೆಲ್ಲ ಭೇಟಿ ಕೊಟ್ಟು ನಮ್ಮ ಮಂಡಳಿ ಅಲ್ಲಿ ರಿಪೋರ್ಟ್ ತಗೊಂಡು ಯಾಕೆ ಈ ತರ ಐತೈತೆ, ನಾವು ಮುಂದೆ ಒರೆಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲೂ ಆಗ್ಬೇಕಾಯ್ತದೆ. ಅಲ್ಪಸಂಖ್ಯಾತರ ಆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಏನಾದ್ರು ಸುಮಾರು ಸವಲತ್ತುಗಳು ನಮ್ಮ ಮಕ್ಳಿಗೆ ಸಿಕ್ಕಂಥದ್ದಿದೆ. ಮುಂದೊಂದು ದಿನದಲ್ಲಿ ಇದೆಲ್ಲ ಸರ್ವೆ ಮಾಡಿ ಆ ಸವಲತ್ತು ಸಿಕ್ಕಂಥದ್ದು ಸರ್ಕಾರದ ವತಿಯಿಂದ ಅವ್ರು ಮುಗಿಸಂತ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀವಿ.
ಸರ್, ಇದುವರೆಗೂ ಕೂಡ ಇಂಥ ಪ್ರತಿಭಾವಂತ ಮಕ್ಕಳನ್ನ ವಕ್ಫ್ ಮಂಡಳಿ ಗುರುತಿಸಿರ್ಲಿಲ್ಲ. ನಾವು ಅಧ್ಯಕ್ಷರಾದ್ಮೇಲೆ ಪ್ರಥಮವಾಗಿ ಇದನ್ನು ನೋಡಕ್ಕೆ ಬಹಳ ಸಂತೋಷ ಆಗ್ತಿದೆ. ಏನ್ ಅನಿಸ್ತಾ ಇದೆ?
ಅಲ್ಲ, ಅವ್ರ ಹಕ್ಕದು ಇದು, ಯಾರ ಮನೆಯಿಂದ ತಂದ್ಕೊಡೋಂಥದ್ದಲ್ಲ. ನಮ್ಮ ಹಿರೀಕರು ಒಟ್ಟಿಗೆ ಜಾಗ ಮಾಡಿಕೊಟ್ಟಿರೋದು. ಇಂಥರ ಕೆಲಸಗಳಾಗ್ಲಿ, ಮುಂದೆ ಬರೋಂಥ ಪ್ರಜೆಗಳಿಗೆ, ಮುಂದೆ ಬರೋಂಥ ಮಕ್ಕಳುಗಳಿಗೆ ಇದರಿಂದ ಉಪಯೋಗ ಆಗ್ಲಿ ಅಂತೇಳಿ ಇವತ್ತು ನಮ್ಮ ಹಿರೀಕರು ಈ ಜಾಗಗಳೆಲ್ಲ ಇಟ್ಟೋಗಿದ್ರು, ಈ ಪ್ರಾಪರ್ಟಿಗಳು ಇಟ್ಟೋಗಿದ್ರು. ಇಲ್ಲಿ ಬರೋಂಥ ಆದಾಯ ನಮ್ಮ ಸಮಾಜದ ಬಡ ಮಕ್ಕಳಿಗೆ ತಲುಪಿಸಂತ ಕೆಲಸ ನಾವು ಮಾಡ್ತಾ ಇದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋಂಥದ್ದಿದೆ, ಮುಂದೊಂದು ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ. ನನಗೆ ಜಾಸ್ತಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಅದೇ ರೀತಿ ನಮ್ಮ ವಕ್ಫ್ ಮಂಡಳಿ ಮಿನಿಸ್ಟರ್ ಆದಂಥ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವರು, ಇದೇ ಕ್ಷೇತ್ರದ ಶಾಸಕರಾದಂಥ ತನ್ವೀರ್ ಸೇಠ್ ಅವರು, ಈ ತರ ಹಲವಾರು ಮುಖಂಡರುಗಳು, ಅಧಿಕಾರಿಗಳು ಸಹಕಾರ ಇದೆ. ನೀವು ಕೆಲಸ ಮಾಡಿ, ಇದೆಲ್ಲ ಕೆಲಸ ಮಾಡಬೇಕು ಅಂತೇಳಿ ಏನ್ ಜವಾಬ್ದಾರಿ ಬೆಂಬಲ ಕೊಟ್ಟವ್ರೆ, ಈ ಬೆಂಬಲ ತಗೊಂಡು ಮುಂದಿನ ದಿನದಲ್ಲಿ ದಾಖಲೆ ಕೆಲಸ Mysore ಜಿಲ್ಲೆಯಲ್ಲಿ ಮಾಡೋಂಥ ಒಂದು ನಮ್ಮ ಒಳ್ಳೆ ಕಮಿಟಿ ಆಗಿದೆ. ಒಳ್ಳೆ ಅಧಿಕಾರಿಗಳಿದ್ದಾರೆ ಇಲ್ಲಿ. ನಮ್ಮ ವಕ್ಫ್ ಆಫೀಸರು ಮುಷ್ತಾಕ್ ಅವರಾಗಿರ್ಬೋದು, ನನ್ನ ಜೊತೆಲಿರೋಂಥ ತುಂಬಾ ಸದಸ್ಯರುಗಳು ಒಳ್ಳೆ ಒಂದು ಸೇವೆ ಮಾಡೋ ದೃಷ್ಟಿಯಿಂದ ಈ ಬಾರಿ ಒಳ್ಳೆ ಮಂಡಳಿ ಬಂದಿದೆ. ಅವರೆಲ್ಲ ಸಹಕಾರದಿಂದ ಇಡೀ ಜಿಲ್ಲೆಯಲ್ಲಿ ಏನ್ ಮಕ್ಳಿಗೆ ಅನುಕೂಲ ಆಗ್ಬೇಕು ನಮ್ಮ ವಕ್ಫಿಂದ ಅದ್ ಮಾಡೋಂಥ ಕೆಲಸ, ಅದ್ ಬಿಟ್ಟು ವಕ್ಫ್ ಮಂಡಳಿಯಿಂದನೂ ಬಿಟ್ಟು ಸರ್ಕಾರದಿಂದ ಬರೋಂಥ ಯೋಜನೆಯಲ್ಲಿ ನಾವು ಹೋರಾಟ ಮಾಡಿ ಆ ಬಡವ್ರ ಮಕ್ಕಳಿಗೆ ಮತ್ತು ಬಡ ಕುಟುಂಬಗಳಿಗೆ ತಲುಪುವಂತ ಕೆಲಸ ಮುಂದಿನ ದಿನದಲ್ಲಿ ನಾವು ಮಾಡ್ತೀವಿ.
ವಿದ್ಯಾರ್ಥಿಗಳ ಸಾಧನೆಗೆ ಕೇವಲ ಪ್ರಶಸ್ತಿ ವಿತರಣೆ ಮಾತ್ರವಲ್ಲ, ಅದು ಭವಿಷ್ಯಕ್ಕೆ ಮತ್ತೊಂದು ಪ್ರೇರಣೆ. ಶಿಕ್ಷಣವೇ ಪ್ರಗತಿಯ ಮಾರ್ಗ, ಅದನ್ನು ಬೆಂಬಲಿಸುವ ಕೆಲಸ ವಕ್ಫ್ ಮಂಡಳಿಯ ಆದ್ಯತೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪೋಷಕರು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿ, ಇಂತಹ ಪ್ರೋತ್ಸಾಹ ಕಾರ್ಯಕ್ರಮಗಳು ನಿರಂತರ ನಡೆಯಬೇಕು. ನಮ್ಮ ಮಕ್ಕಳ ಪರಿಶ್ರಮಕ್ಕೆ ದೊರೆಯುವ ಈ ರೀತಿಯ ಗೌರವವು ಅವರಿಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಈ ಹಾದಿಯನ್ನು ಪ್ರಾರಂಭಿಸಿದ ಜಿಲ್ಲಾ ವಕ್ಫ್ ಮಂಡಳಿ ಅಧ್ಯಕ್ಷರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಎಂದು ಅಭಿಪ್ರಾಯಪಟ್ಟರು.
ಈ ಪ್ರೋಗ್ರಾಮ್ಗೆ ವಕ್ಫ್ ಬೋರ್ಡ್ ಇಂದ ಇದ್ ಮಾ ಕರ್ತಿದ್ದಾರೆ. ಎಲ್ಲಾ ಮಕ್ಳಿಗೂ ಸನ್ಮಾನ ಮಾಡಿದ್ದಾರೆ. ಮುಂಚೆ ಈ ತರ ಯಾವ್ದು ನಮಗೆ ಗೊತ್ತೂ ಇರ್ಲಿಲ್ಲ. ಇವಾಗ ಅಜ್ಜು ಅಣ್ಣನ ಕಡೆಯಿಂದ ಈ ತರ ಒಂದು ಪ್ರೋಗ್ರಾಮ್ ಆಗಿರೋದ್ರಿಂದ ಮಕ್ಳಿಗೂ ಏನಂದ್ರೆ ಓದಕ್ಕೆ ಒಂದು ಆ, ಪ್ರೇರಣೆ ನೀಡ್ದಂಗೆ. ಅಜ್ಜು ಅಣ್ಣ ಮಾಡ್ತಿರೋದು ತುಂಬಾ ಒಳ್ಳೆ ಕೆಲಸ. ಫ್ಯೂಚರ್ ಅಲ್ಲೂ ಮಕ್ಕಳಿಗೆ ಈ ತರದ್ದು ಆ, ಪ್ರೋತ್ಸಾಹನೆ ಸಿಕ್ಕಿದ್ರೆ ಅವರು ಲೈಫಲ್ಲಿ ಮುಂದೆ ಬರ್ತಾರೆ. ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಒಂದು ರೆಕಗ್ನಿಷನ್ ಕೊಟ್ರೆ ಮಕ್ಕಳಲ್ಲಿ ಉತ್ಸಾಹ ಬರುತ್ತೆ. ಇದೆಲ್ಲ ಆರ್ಗನೈಸ್ ಮಾಡಿರೋರು ಅಜ್ಜು ಅಣ್ಣಂಗೆ ತುಂಬಾ ಧನ್ಯವಾದಗಳು.
ಮೇಡಮ್, ಮಕ್ಕಳ ಜೊತೆ ತಂದೆ ತಾಯಿಗಳಿಗೂ ಸನ್ಮಾನ ಮಾಡಬೇಕು.
ತನ್ ಮೇನ್ ಬೇರೆ ಕಡೆ ಎಲ್ಲ ಮೇನ್ಲಿ ಮಕ್ಳಿಗೆ ಮಾಡ್ತಾರೆ. ಇಲ್ಲಿ ತಂದೆ ತಾಯಿ ಅವ್ರ ಹಿಂದೆ ಎಷ್ಟು ಶ್ರಮ ಪಟ್ಟಿರ್ತಾರೆ, ಅದಕ್ಕೂನು ಬೆಲೆ ಕೊಟ್ಟು ಅದಕ್ಕೂನು ರೆಕಗ್ನೈಸ್ ಮಾಡಿ.
ಇಲ್ಲಿವರೆಗೂ ಒಗ್ಬಟ್ಟಿಂದ ನಮಗೆ ಯಾವುದು ಅನ್ ಅನುಕೂಲ ಅಂತೂ ಸಿಕ್ಕಲಿಲ್ಲ. ಅಜ್ಜು ಅಣ್ಣ ಬಂದಾದ್ಮೇಲೆ, ಚೇರ್ಮನ್ ಸಾಹೇಬರು ಆದ್ಮೇಲೆ ನಮಗೆ ನಮ್ಮ ಮಕ್ಳಿಗೆ ಎಜುಕೇಶನ್ಗೋಸ್ಕರ ಅನುಕೂಲ ಆಗ್ತಾ ಇದೆ. ಇನ್ಮೇಲೆ ಆಗತ್ತೆ ಅಂತ ಹೇಳ್ಬಿಟ್ಟು ನಮಗೆ ನಂಬಿಕೆ ಐತೆ.
ಇವತ್ತು ನಿಮ್ಮ ಹುಡುಗನಿಗೆ ಏನ್ ಕೊಟ್ಟಿದ್ದಾರೆ ಸರ್?
ಅವ್ರಿಗೆ ಸೆಕೆಂಡ್ ಪಿ ಯು ಸಿ ಓದ್ತಾನವನು. ಅವನಿಗೆ ಸನ್ಮಾನ ಮಾಡಿ ಚೆಕ್ ಕೊಟ್ಟವ್ರೆ, ಐದು ಸಾವಿರ ರೂಪಾಯಿ ಚೆಕ್ ಕೊಟ್ಟವ್ರೆ.
ಏನ್ ಅನ್ನಿಸ್ತಾರೆ ಸರ್ ನಿಮ್ಗೆ? ಖುಷಿ ಆಯ್ತಾ ಇದು?
ಸರ್, ನಮಗೆ ಇದ್ರ ಬಗ್ಗೆ ಅನುಕೂಲ ಆಗಿದೆ, ನಮಗೆ ಖುಷಿ ಆಯಿತು. ಅಜ್ಜು ಅಣ್ಣ ಇನ್ಮೇಲೆ ನಮಗೆ ಮುಂದಕ್ಕೆ ನಮ್ಮ ಮಕ್ಕಳು ಗೋಸ್ಕರ ಅನುಕೂಲ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ನಂಬಿಕೆ ಐತೆ. ಇದೇ ತರ ಮಾಡ್ಕೊಂಡು ಹೋಗ್ಲಿ ಜಮೀರ್ ಅಣ್ಣ ಅವರು, ಅವರು ಬ್ರದರ್ಸ್ ಅವರು, ತಮ್ಮ ಅವರು ಎಲ್ಲ ಸೇರ್ಕೊಂಡು ಮಾಡ್ಕೊಂಡು ಹೋಗ್ತಾವ್ರೆ. ನಮಗೆ ತುಂಬಾ ಖುಷಿ ಆಯ್ತು ಇದ್ರ ಬಗ್ಗೆ.
ಹಾಗೆಯೇ ಕೆಲ ವಿದ್ಯಾರ್ಥಿಗಳು ತಮ್ಮ ಅನುಭವ ಹಂಚಿಕೊಂಡು, ನಮ್ಮ ಶ್ರಮಕ್ಕೆ ಸಿಕ್ಕ ಈ ಮಾನ್ಯತೆ ಮುಂದಿನ ಅಧ್ಯಯನದಲ್ಲಿ ಹೆಚ್ಚಿನ ಶ್ರಮಿಸಲು ಪ್ರೇರಣೆ ನೀಡುತ್ತದೆ. ನಮ್ಮ ಕನಸುಗಳನ್ನು ನನಸು ಮಾಡಲು ಸಮಾಜದಿಂದ ಬರುವ ಪ್ರೋತ್ಸಾಹ ಬಹಳ ಮುಖ್ಯ ಎಂದು ತಿಳಿಸಿದರು.
And I'm pursuing my first P U C in uh, Gopal Swami Sankalpa College. And I first of all thank everyone who have organized this facilitation pro- program uh, from Waqf Board community. And I didn't ex- expect so much from them, uh, but still I thank uh, from my
Uh, thank you for this uh, uh, very good precision. This facilitation program has given an opportunity for uh, higher education and encouragement to the students. Thank you.
Family ಸನ್ಮಾನ ಮಾಡೋದು ಹೇಗೆ ಅನಿಸ್ತು?
Uh, so I felt very good, uh, very happy because uh, along with me, my family members also, they were they are feeling very proud. So thank you.
ಮುಂಚೆ ಬಂದಿದ್ರಾ ನೀವು ವಕ್ಫ್ ಬೋರ್ಡ್ ಆಫೀಸ್ಗೆ ಏನಾದ್ರು?
No, no.
ನೋಡಿದ್ರಾ ಮುಂಚೆ ವಕ್ಫ್ ಬೋರ್ಡ್ ಆಫೀಸ್?
ಇಲ್ಲ sir.
ಇದೇ first day?
Uh, yesterday we got registered. We were we were not knowing about this.
ಈಗ ಗೊತ್ತಾಯ್ತಲ್ಲ ನಿಮ್ಗೆ ಆಫೀಸ್ ಇದೆ ಅಂತ.
ಹಾ.
ಖುಷಿ ಆಯ್ತಾ?
Yes.
ಒಟ್ಟಾರೆ ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಧೈರ್ಯ ಹಾಗೂ ಮಾರ್ಗದರ್ಶನ ನೀಡುವಂತಹ ಸಮಾರಂಭವಾಗಿ ಪರಿಣಮಿಸಿತು. ವಕ್ತಾರರ ಮಾತುಗಳಲ್ಲಿ ಭವಿಷ್ಯದಲ್ಲಿ ಇನ್ನಷ್ಟು ಸಮಾಜಮುಖಿ ಕಾರ್ಯಗಳು ನಡೆಯಲಿವೆ ಎಂಬ ಭರವಸೆ ವ್ಯಕ್ತವಾಯಿತು.